ಇಂದು ನಾನು ಮಾತನಾಡುವ ವಿಷಯ ರೈತರ ತೊಂದರೆಗಳು. ರೈತರಿಗೆ ಬಹಳ ತೊಂದರೆಗಳದಾವ, ಅದರ ಬಗ್ಗೆ ಮಾತನಾಡುತ್ತೇನೆ. ಮತ್ತು ರೈತರು ದೇವರು, ರೈತರಂದ್ರೆ ದೇವರು, ದೇವರ ಪ್ರತಿರೂಪ. ಎಲ್ಲರೂ ಅವರನ್ನು ಬಹಳ ಗೌರವಿಸಬೇಕು, ಬಹಳ ರೆಸ್ಪೆಕ್ಟ್ ಕೊಡಬೇಕು. ಅವನು ಯಾವುದೇ ಸ್ಥಾನದಲ್ಲಿ ರೈತ ಬಂದನು ಸೆಲ್ಯೂಟ್ ಹೊಡಿಬೇಕು. ಒಂದು ವೇದಿಕೆ ಮೇಲೆ ಯಾವುದೇ ಉನ್ನತ ವ್ಯವಸ್ಥೆ, ಡಿ ಸಿ ಇರಲಿ, ಎ ಸಿ ಇರಲಿ, ಪ್ರಧಾನಮಂತ್ರಿ ಇರಲಿ, ಎಮ್ ಎಲ್ ಎ ಇರಲಿ, ರೈತನ ಎದ್ದು ಕೈ ಮುಗಿಬೇಕು, ಅವನು ಕುರ್ಚಿ ಬಿಟ್ಟು ಕೊಡಬೇಕು. ಯಾಕ? ಅವನೇ ಅನ್ನ ನೀಡುವ ಅನ್ನದಾತ. ನಿಮ್ಮ ಹತ್ರ ಕೋಟಿಗಟ್ಟಲೆ ರೂಪಾಯಿ ಅದ, ಬಂಗಾರ ಅದ, ಬೆಳ್ಳಿ ಅದ, ಬೇಕಾದಟ್ಟದ, ಅದಕ್ಕೆ ನಾವು ಕಡ್ಕೊಂಡು ತಿಂತೀರಿ. I T B T company ಅದ, ಎಲ್ಲ ಅದ, ಚಲೋ ನೌಕರಿ ಅದ, ಎಲ್ಲ ಅದ. ರೈತ ಮನಸ್ಸು ಮಾಡಿದ್ರೆ, ಎಲ್ಲರೂ ಒಕ್ಕಟ್ಟಾಗಿ ಮನಸ್ಸು ಮಾಡಿದ್ರೆ, ತಾನು ಬೆಳೆದ ಮಾಲನ್ನು ಒಟ್ಟ ಮಾರಲಿಲ್ಲ. ಒಂದು ನಾಲ್ಕೈದು ವರ್ಷ, ನಾಲ್ಕೈದು ವರ್ಷ, ನಾಲ್ಕು ಐದು ವರ್ಷ, ಎರಡು ಮೂರು ವರ್ಷ ಒಟ್ಟ ಮಾರಬಾರ್ದು. ನಾನು ಎಷ್ಟೇ ತೊಂದರೆ ಅನುಭವಿಸಿ ರೈತ ಏನಾರ ಮಾಡಿ ಎಲ್ಲರೂ ಒಕ್ಕಟ್ಟಾಗಿ ಖಾರ ರೊಟ್ಟಿ ತಿಂದು ಒಟ್ಟ ಮಾರಬಾರ್ದು ನಿರ್ಧಾರ ಮಾಡಿದ್ರೆ, ನೀವು ಬಂಗಾರ ತೊಗೊಂಡು ಕಟ್ಕೊಂಡು ತಿಂತೀರಿ, ಏನು ಮಾಡೋರು? ಹ್ಞೂ ಎಮ್ ಎಲ್ ಎ ಪಗಾರ ಹೆಚ್ಚು ಮಾಡ್ಕೋತೀರಿ, ಎಂ ಪಿ ಪಗಾರ ಹೆಚ್ಚು ಮಾಡ್ಕೋತೀರಿ. ಎಮ್ ಎಲ್ ಎ ಇದ್ದಾಗ, ಎಂ ಪಿ ಇದ್ದಾಗ, ಮಂತ್ರಿ ಇದ್ದಾಗ ರಗಡ್ ಹತ್ತು ತಲೆಮಾರು ತಿನ್ನಷ್ಟು ಗಳಿಸಿರ್ತೀರಿ, ಮತ್ತು ಪಗಾರ ಹೆಚ್ಚು ಮಾಡ್ಕೋತೀರಿ. ಮತ್ತು ಪೆನ್ಷನ್, ಅವ್ರಿಗೆ ಯಾಕೆ ಪೆನ್ಷನ್ ತೆಗೆದಿಟ್ಟು ಪೆನ್ಷನ್. ರೈತರಿಗೆ ಹ್ಯಾಂಗೆ ಬೇಕಾದಂಗೆ ಮಾತಾಡ್ತೀರಿ. ಬಹಳ ರೆಸ್ಪೆಕ್ಟ್ ಕೊಡ್ಬೇಕು ಅವ್ರಿಗೆ, ಗೌರವ ಕೊಡಬೇಕು. ಬಾಯಿಗೆ ಬಂದು ಮಾತಾಡಬಾರ್ದು. ಅನ್ನದಾತಮ ಅವನೇ ಮಾರ್ಲಿಕ್ಕೆ ಏನು ಮಾಡ, ಅವನು ಅವನು ಬೆಳೆದ ಬೆಳೆಗೆ ಏನೂ ಸಿಗುದಿಲ್ಲ. ರೈತ ಹದಿನೈದು ರೂಪಾಯಿಗೆ ಒಂದು ಡಜನಲ್ಲಿ ಬಾಳೆಹಣ್ಣು ತರ್ತೀರಿ, ಇಲ್ಲಿ ಮೂರು ಪಟ್ಟು ಮಾರ್ತಾರೆ. ರೈತರು ಮನಸ್ಸು ಮಾಡಕ್ಕೆ ಮೂರು ವರ್ಷ ಸುಮ್ಮ ಕುಂಡ್ರಬೇಕು, ಒಟ್ಟ ಏನು ಮಾರಾಟ ಮಾಡಬೇಡ್ರಿ ನೀವು. ಹ್ಯಾಂಗೆ ಮಾಡ್ತಾ ಮಾಡಿ, ಫ್ಯಾಕ್ಟ್ರಿ ಹ್ಯಾಂಗೆ ನಡೆಸ್ತಾನ ಹೇಳಿ. ಫ್ಯಾಕ್ಟ್ರಿಗೆ ಅವ್ರು ಏನು ಭಾಳ ಕೇಳಿಲ್ಲ, ಮೂರುವರೆ ಸಾವಿರ ರೂಪಾಯಿ ಹೆಚ್ಚು ಮಾಡ್ತ ಹೇಳ್ಯಾರ. ಅದು ಒಂದು ಟನ್ ಬೆ ಒಂದು ಟನ್ ಕಬ್ಬಿಗೆ ನಿನ್ನೆ ಲೆಕ್ಕಾಚಾರ ನೋಡಿದೆ, ಒಂದು ಟನ್ ಕಬ್ಬಿಗೆ ಹದಿನಾಲ್ಕು ಸಾವಿರ ರೂಪಾಯಿ ಸಿಗ್ತದೆ ನಿಮ್ಗೆ. ಇವ್ರಿಗೆ ಮೂರುವರೆ ಸಾವಿರ ಕೊಡ್ಲಕ್ಕೆ ಒಲ್ಲೆತ್ತೀರಿ ನೀವು ಒಂದು ಟನ್ ಕಬ್ಬಿಗೆ. ಮತ್ತು ಯಾರ್ಯಾರೋ ಎಮ್ ಎಲ್ ಎಗಳು ಏನೇನೋ ಮಾತಾಡ್ತಾರೆ ನೀವು. ಹಂಗೆಲ್ಲ ರೈತರು ಮಾತಾಡ್ಬಾರ್ದು, ಭಯಂಕರ ರೆಸ್ಪೆಕ್ಟ್ ಕೊಡಬೇಕು. ಅವ್ರು ಎಷ್ಟು ತೊಂದರೆಗಳವ. ಇದು ಒಂದೇ ಅಲ್ಲ, ಇದು ರೈತರ ಕಬ್ಬಿನ ಒಂದೇ ಸಮಸ್ಯೆ ಅಲ್ಲ, ಹಾಲಿಂದು ಸಮಸ್ಯೆ ಅದ. ಹಾಲು ನೋಡಿ, ನಮ್ಮ ಓಣಿಯಲ್ಲಿ ಒಬ್ಬ ಒಬ್ಬರು ಎಂಬತ್ತು ರೂಪಾಯಿ ಲೀಟ್ರ್ ಹಾಲು ಕೊಡ್ತಿದ್ರು, ಭಯಂಕರ ಚಲೋ ಕೊಡ್ತಿದ್ರು, ಎಲ್ಲರೂ ತರ್ತಿದ್ರು. ಮೊನ್ನೆ ಎಲ್ಲ ಎಮ್ಮೆ ಮಾರಿಬಿಟ್ರು. ಯಾಕ್ರಿ ಎಮ್ಮೆ ಯಾಕೆ ಮಾರಿದ್ರಿ ಅಂತ ಕೇಳಿದೆ ನಾವು, ಅದರಿಂದ ಏನೂ ಲಾಭ ಇಲ್ಲ ಅಂದರು, ಅದ್ರಾಗ ಏನೂ ಉಳಿಲ್ಲ ಅದಂತ. ನಾವು ರೈತರು, ನಂದೇ ಉದಾಹರಣೆ ಹೇಳ್ಬೇಕಾದ್ರೆ, ನಾನು ಲೋನ್ ತೋರ್ಸೋ ಕರ್ನಾಟಕ ಬ್ಯಾಂಕಿಗೆ ಹೋದೆ.
ಅಲ್ಲಿ ಹೋದೆ, ಏನು ಕಾಗದ ಪತ್ರ ಹೇಳಿದ್ರು, ಅಲ್ಲಿ ಕಾಗದ ಪತ್ರ ಹೇಳಿದ್ರು, ಸರ್ವರ್ ಬಂದದ ಅದು ಬಂದದ ಅಂತಂದ್ರು. ಬಂದನಂದ್ರೆ ನಾನು ಒಬ್ಬನಿಗೆ ಏಜೆಂಟ್ಗೆ ಐದು ಸಾವಿರ ರೂಪಾಯಿ ಕೊಟ್ಟೆ. ಒಂದು ಎರಡು ಮೂರು ತಿಂಗಳು ಹೋಯ್ತು, ಕಾಗದ ಪತ್ರ ಅವು ಇಲ್ಲ ಇವು ಇಲ್ಲ ಅಂದ್ರೆ ಏನೋ ಮಾಡಿ ವಕೀಲ್ ಕಡೆ ಹೋದ್ವಿ. ಇಲ್ರಿ ಇದು ಇ ಸಿ ಇದು ಡೇಟ್ ಡಿಬಾರ್ ಆಗ್ಯದಂತ. ಹಾಂ, ಐದು ಸಾವಿರ ಹೋಯ್ತು. ಮತ್ತು ಇ ಸಿ ತೆಗಿಸ್ಬೇಕು, ಏನೋ ತೆಗಿಸ್ಬೇಕು, ಮತ್ತೆ ಮೂರು ಸಾವಿರ ರೂಪಾಯಿ ಹೋಯ್ತು. ಹಂಗೆ ರೈತರಿಗೆ ಭಯಂಕರ ತೊಂದರೆಗಳದಾವ ನೋಡಿ. ಸುಮ್ಮನೆ ಏನು ಏನಪ್ಪ ಸಾಲೆ ಬಂದಿಲ್ಲ ಎಷ್ಟು ತೊಂದರೆ ಅದಾವ. ಒಂದು ಬೋರ್ ಹೊಡೆಸ್ತಾನ, ಸ್ವಲ್ಪ ಬೆಳೆ ಬೆಳಿತಾನ, ಬೋರ್ ಬಂದ್ ಆತತಿ, ಮತ್ತೊಂದು ಬೋರ್ ಹೊಡೆಸ್ತಾನ. ಮಳೆ ಹೆಚ್ಚಿಗೆ ಬಂದಂದ್ರೆ ಒಡ್ಡು ಹಾಕ್ಸ್ಬೇಕು, ಬೇಲಿ ಹಚ್ಬೇಕು. ಹ್ಞೂ ಅವು ಹಗಲು ರಾತ್ರಿ ಯಾವಾಗ ಕರೆಂಟ್ ಬರ್ತದೆ ಏನು ಬರ್ತದೆ, ಈಗ ಕರೆಂಟ್ ಬರ್ತದೆ ಅಲ್ಲಿ ಹಗಲು ರಾತ್ರಿ ಬಿತ್ತಬೇಕು, ಮಾಡಬೇಕು, ಬೆಳಿಬೇಕು, ಹಕ್ಕಿಗಳು ಹೊಡಿಬೇಕು, ಅಲ್ಲೇ ಹಗಲು ಮನ್ಕೋಬೇಕು. ನೋಡಿ ಮೊನ್ನೆ ದೀಪಾವಳಿಯಲ್ಲಿ ದೀಪಾವಳಿಯಲ್ಲಿ ರೈತ ಬಾಳೆ ದಿಂಡು ಮಾಡ್ತಿದ್ರು, ಕಬ್ಬು ಮಾರ್ತಿದ್ರು. ಅವ್ರಿಗೇನು ದೀಪಾವಳಿ ಅನ್ನೋದೇ ಗೊತ್ತಿಲ್ಲ. ಎಷ್ಟು ಇದು ಅದಾವ ಅಷ್ಟೆಲ್ಲ ಮಾಡಿ ಅನ್ನ ಕೊಡ್ತಾರ ಅವ್ರು, ದೇವರು ಅನ್ನ ಕೊಡ್ತಾರೆ. ಅವ್ರು ಕೊಡ್ಲಿಕ್ಕಂದ್ರೆ ಏನು ಮಾಡ್ತಿದ್ರಿ ಅನ್ನ? ಅವರೇ ಹೆಂಗೆ ಬೇಕಾದಂಗೆ ಮಾತಾಡ್ತೀರಿ ನೀವು. ಇವ್ರು ರೈತರೆಲ್ಲ ತಗೋ ಒಬ್ರು ಎಮ್ ಎಲ್ ಎ ಅಂತಾರ. ನೀವು ಮಾತಾಡಿದ್ರೆ ಮಾತಾಡಬಾರ್ದು, ರೈತನ ಗೌರವಿಸ್ಬೇಕು, ರೆಸ್ಪೆಕ್ಟ್ ಕೊಡಬೇಕು. ನಿಮ್ಮಲ್ಲಿ ಸಾಕಷ್ಟು ಇದು ಸಾಕಷ್ಟು ರೊಕ್ಕ ಅದ, ರೈತ ಮಾರ್ಲಿಕ್ಕೆ ಏನು ಮಾಡೋರು? ರೈತರಿಗೆ ಹೆಣ್ಣು ಕೊಡೋದಿಲ್ಲ. ಅದಕ್ಕೆ ಹೇಳ್ತೀನಿ, ರೈತರು ನೀವೆಲ್ಲರೂ ಒಕ್ಕಟ್ಟಾರೆ, ಭಾರತ ದೇಶದ ರೈತರು ಒಕ್ಕಟ್ಟಾರೆ. ಈ ಮೂರು ವರ್ಷ ಒಟ್ಟ ಏನು ಮಾರ ಬಡ್ದು ಮಾಲೇ ಮಾರಬೇಡ್ರಿ, ಎಷ್ಟೇ ತೊಂದರೆ ಆಗಲಿ. ಖಾರ ರೊಟ್ಟಿ ತಿನ್ಲಾಕ ನಿಮ್ಮಲ್ಲೇ ಹಂಚ್ಕೊಂತೀನಿ, ಒಟ್ಟು ಮಾರಕ್ಕೆ ಹೋಗ್ಬೇಡ್ರಿ. ಕುಂಡ್ರಲಿ ಅವ್ರು ಎಲ್ಲರೂ. ಆಕೆ ಲಗ್ನ ಆಲದಕ್ಕೆ ನೌಕರಿ ಯಾವ ವಾರಕ್ಕೆ ನೌಕರಿ ಇದ್ದಾಕಿ ನೌಕರಿದಾನ ಆತಾನ, ಅವ ನೌಕರಿ ಇದ್ದವ ನೌಕರಿದ ಹೆಣ್ಬೇಕು. ಇವು ಏನೂ ಇರಲ್ಲ, ರೈತರು ಏನು ಮಾಡ್ಬೇಕು? ಹ್ಞೂ ರೈತರು ನಿಮ್ಗೆಲ್ಲರಿಗೂ ನೌಕರಿದಾರ ಮಾಡೋರಿಗೆ M L A M A pension ಬರ್ತೈತಿ. ಈ ರೈತರಿಗೆ ಅರವತ್ತಾರು ಪೆನ್ಷನ್ ಬರೋದಿಲ್ಲ, ದುಡಿದಾಗೋದಿಲ್ಲ, ಹ್ಯಾಂಗೆ ಮಾಡ್ಬೇಕು? ಆದ ಕಾರಣ ಎಲ್ಲರೂ ರೈತರು ಸಹಾಯ ಮಾಡಿರಿ, ಅವ್ರ ಬೆಲೆ ಬೆಂಬಲ ಬೆಲೆ ಕೊಡ್ರಿ, ಹಾಲಿನ ಬೆಲೆ ಹೆಚ್ಚಿಗೆ ಮಾಡಿರಿ, ನೂರರಿಂದ ನೂರ ಐವತ್ತು ರೂಪಾಯಿ ಮಾಡಿರಿ. ಒಂದು ಬೀರ ಬೆಲೆ ಬೀರ ಬೆಲೆ ದಾರದ ಬೆಲೆ ನಾಲ್ಕುನೂರು ಐದುನೂರು ರೈತರು ಬೆಳೆದಿದ್ದೇ ಅದು ಕಬ್ಬಿನಿಂದೇ ನೀವು ಬೀರ ಬ್ಯಾಂಡ್ರಿ ಬಿಸ್ಕಿ ಎಲ್ಲ ತಯಾರು ಮಾಡ್ತೀರಿ. ಅವು ಐದುನೂರು ಆರುನೂರು ರೂಪಾಯಿ ಎಂಟುನೂರು ರೂಪಾಯಿ ಸಾವಿರ ರೂಪಾಯಿ ಗಟ್ಟಲೆ ಮಾರಾಟ ಮಾಡ್ತೀರಿ. ಅವ್ರು ಒಂದು ಹಾಲಿಗೆ ಎಪ್ಪತ್ತು ಎಂಬತ್ತು ರೂಪಾಯಿ ಕೊಡ್ಲಾಕ ಒಲ್ಲೆ ಐತಿರಿ. ಒಂದು ಕನಿಷ್ಠ ಒಂದು ನೂರ ಐವತ್ತು ರೂಪಾಯಿ ಹಾಲಿನ ಬೆಲೆ ಮಾಡಬೇಕು, ಬಾಳೆಹಣ್ಣಿನ ಬೆಲೆ ಮಾಡಿ ಹೆಚ್ಚಿಗೆ ಮಾಡಬೇಕು. ಅವ್ರದ್ದು ಏನೂ ಇಲ್ಲೇ ಇಲ್ಲ. ಮೊನ್ನೆ ನಮ್ಮ ಗೆಳೆಯನ ತೋಟಕ್ಕೆ ಹೋಗಿದ್ದೆ, ಬಾಳೆಹಣ್ಣಿನ ಬೆಲೆ ಮೂವತ್ತು ರೂಪಾಯಿ ಕಿಲೋ ಹತ್ತಂತು ಜವಾರಿ ಬಾಳೆಹಣ್ಣಿನ ಬೆಲೆ. ಅದು ಬೆಳಿಬೇಕಾದ್ರೆ ಎಷ್ಟು ಕಷ್ಟ ಅದ, ನೀರೆಷ್ಟು ತುರಿಬೇಕು, ಬೇರೆ ಕಡೆ ನೀರು ಇಸ್ಕೊಂಡು ಬರಬೇಕು, ಹಗಲು ರಾತ್ರಿ ಎತ್ಕೊಂಡಿರ್ಬೇಕು. ಹಾಂ, ಆದ ಕಾರಣ ರೈತರಿಗೆ ಭಯಂಕರ ತೊಂದರೆ ಅವ. ಒಂದು ಒಡ್ಡು ಹೊಡಿತ ಮತ್ತೆ ಒಡ್ಡು ಹಾಕಿಸ್ಬೇಕು, ಮತ್ತು ಬಾವಿ ನೀರು ಬಾವಿ ನೀರು ಹಾಕಿಸ್ಬೇಕು, ಎಡಿ ಹೊಡಿಬೇಕು, ಗಳೆ ಹೊಡಿಬೇಕು, ಅವರು ಕರೆಂಟ್ ಬರ್ತಾನೆ ಅಲ್ಲೇ ನಿಂದಿರಬೇಕು. ದಯವಿಟ್ಟು ಸರಿಯಾಗಿ ರೈತರಿಗೆ ಕರೆಂಟ್ ಕೊಡ್ರಿ, ಅವ ಅನ್ನದಾತ ಇದಾವಣ್ಣ. ನೀವು ಒಂದೇ ನಾ ಹೇಳಿದ್ದು, ನೀವು ಯಾರೂ ಇದು ಮಾಡ್ಲಿಕ್ಕಂದ್ರೆ ಎಲ್ಲ ರೈತರು ಒಗ್ಗಟ್ಟಾರಿ. ಒಟ್ಟು ಬೆಳೆದಿದ್ದು ಮಾಲ್ ಮಾರಬೇಡ್ರಿ ನೀವು ಒಟ್ಟ.
ಒಂದು ಮೂರೆಟ್ಟು ತೊಂದರೆ ಆಗಲ್ಲ ನೀವು. ಏನೇನು ಮೆಣಸಿನ್ಕಾಯಿ ಗಿಣಸಿಕಾಯಿ ಎಣ್ಣೆ ಗಿಣ್ಣೆ ಏನೇನು ಬೇಕು ಎಲ್ಲ ನೀವೇ ತಕ್ಕೊಂಡು ಎಲ್ಲ ರೈತರು ನಿಮ್ಮ ನಿಮ್ಮಲ್ಲಿ ಹಂಚ್ಕೋರಿ, ಒಟ್ಟು ಮಾರಕ್ಕೆ ಹೋಗ್ಬೇಡ್ರಿ. ಇವ್ರು ಕುಂಡ್ರಲಿ I T B T ಅವರು ಈಗ ಲಗ್ನ ನೌಕರಿ ಲಗ್ನ ಆಗ್ತೀನಿ ಅನ್ನೋದು, ಈಗ ರೈತರ ಲಗ್ನ ಆಗೋದಿಲ್ಲ ಅನ್ನೋದು ತಿಳಿ ಅಂತಿದ್ದಾರೆ ಎಲ್ಲರೂ. ಏನು ತಿಳಿ? ಹ್ಞೂ ದಯವಿಟ್ಟು ರೈತರಿಗೆ ಗೌರವಿಸ್ರಿ. ರೈತರು ಭಯಂಕರ ಭಯಂಕರ ತ್ರಾಸದಾಯಕ ಅದಾನ ಅವ, ಅನ್ನ ನೀಡವ, ಅವನಿಗೆ ನೀವು ಎಲ್ಲ ತೊಂದರೆ ಮಾಡಿ ಅವನು ಹೋರಾಟ ಮಾಡಿ ಮಾಡೋದು ಮಾಡಿ ಎಂಟತ್ತು ದಿನ ಅವ್ರ ಉದ್ಯೋಗ ಇಲ್ಲ ಏನಿಲ್ಲ, ಅವ್ರಿಗೆ ಯಾರು ಸಹಾಯ ಮಾಡೋರು? ದಯವಿಟ್ಟು ರೈತ ರೆಸ್ಪೆಕ್ಟ್ ಕೊಡ್ರಿ, ಗೌರವ ಮಾಡಿರಿ. ಅನ್ನದಾತ ಅವ ದೇವರು, ದೇವರ ಪ್ರತಿರೂಪ. ಯಾಕೆ ಅನ್ನ ನೀಡ ಅವನೇ, ಅವನೇ ದುಡ್ಲಿಕ್ಕಂದ್ರೆ ಅವ ತನಗೆ ಎಟ್ಟು ಬೇಕು ಅಟ್ಟೆ ದುಡ್ಕೊಂಡ್ಕೋತ ಕೈ ಕೊಡ್ಕೋತ ಮುಂದೆ ಏನು ತಿಂತೀರಿ ನೀವು? ದೊಡ್ಡ ದೊಡ್ಡ ಕಂಪ್ನಿ ಅವ, ದೊಡ್ಡ ದೊಡ್ಡ ಫ್ಯಾಕ್ಟ್ರಿ ಅವ, ನೀವು ಕಬ್ಬಿನ ಬೆಲೆ ಏನು ಉಳಿಲತ್ತೀರಿ ನೀವು? ಮೂರುವರೆ ಸಾವಿರ ಕೊಡೋಣ ಮತ್ತೆ ಉಳಿಲಿಕ್ಕಂದ್ರೆ ಫ್ಯಾಕ್ಟ್ರಿ ಬಂದ್ ಮಾಡಿರಲ್ಲ ಅಲ್ಲಿಂದ. ಎರಡೆರಡು ಫ್ಯಾಕ್ಟ್ರಿ ಮಾಡ್ತೀರಿ, ಮೂರು ಒಂದು ಫ್ಯಾಕ್ಟ್ರಿ ಮಾಡ್ತೀರಿ, ಫ್ಯಾಕ್ಟ್ರಿ ಹೆಂಗೆ ನಡೆಸ್ತೀರಿ? ಅದಕ್ಕಾಗಿ M L A, M P, minister ಅವರು ಪಗಾರ ಹೆಚ್ಚು, ಬಡ ಬಡ ಪಗಾರ ಹೆಚ್ಚಿಗೆ ಮಾಡಿರಿ, ಅವ್ರು ಕ್ವಾರ್ಟರ್ಸ್ ಕೊಡ್ತೀರಿ, ಅವ್ರು ರಗಡ್ ಗಳಿಸಿರ್ತಾರೆ, ಅವರೆಲ್ಲ ಪೆನ್ಷನ್ ಬಂದ್ ಮಾಡಿರಿ, ಪೆನ್ಷನ್ ಕೊಡಬೇಡ್ರಿ. ನಾ ಸಾಕಷ್ಟು ಗಳಿಸಿರ್ತಾರೆ, ಮತ್ತೆ ಅವ್ರು ಪೆನ್ಷನ್ ಕೊಡ್ತಾರೆ. ರೈತರು ಕೊಡ್ರಿ ಪೆನ್ಷನ್. ರೈತ ಅರವತ್ತು ವರ್ಷದಾಗ ಒಂದು ಹದಿನೈದು ಸಾವಿರ ಪೆನ್ಷನ್ ಕೊಡ್ರಿ ಅವ್ನಿಗೆ, ಅವ್ನಿಗೆ ಏನೂ ಕೊಡುದಿಲ್ಲ, ಕಾಲ ಚಪ್ಪಲ್ ಇರೋದಲ್ಲ ಅವ್ರಿಗೆ. ಅದಕ್ಕಾಗಿ ದಯವಿಟ್ಟು ಭಾರತ ದೇಶದ ಎಲ್ಲ ಜನರು, ಕರ್ನಾಟಕ ಎಲ್ಲ ಜನರು ರೈತರನ್ನು ಬಹಳ ಗೌರವಿಸಂತ ಹೇಳಿ ಎರಡು ಮಾತು ಮುಗಿಸುತ್ತೇನೆ.